ಪ್ರಧಾನಿ ನರೇಂದ್ರ ಮೋದಿ ಹುಟ್ಟುಹಬ್ಬ ಮತ್ತು ಪಂಡಿತ್ ದೀನ್ ದಯಾಳ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸ್ವಚ್ಛತಾ ಅಭಿಯಾನ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ಬಿಜೆಪಿ ಘಟಕದಿಂದ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ದೊಡ್ಡ ಕುರುಬರಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಪಕ್ಷದಿಂದ ಸ್ವಚ್ಛತಾ ಅಭಿಯಾನವನ್ನ ನಡೆಸಲಾಯಿತು. ರಸ್ತೆ, ಕಲ್ಯಾಣಿ ಸೇರಿದಂತೆ ಗ್ರಾಮದಲ್ಲಿ ಸ್ವಚ್ಛತೆ ನಡೆಸಿದ ಬಿಜೆಪಿ ಮುಖಂಡರು. ಪೊರಕೆ ಹಿಡಿದು ದೊಡ್ಡ ಕುರುಬರಹಳ್ಳಿ ಗ್ರಾಮದ ಸ್ವಚ್ಛತೆ ಮಾಡಿದ ಬಿಜೆಪಿ ಮುಖಂಡರು. ಸ್ವಚ್ಛತೆ ನಂತರ ಗ್ರಾಮದ ವೃದ್ಧರಿಗೆ ಬೆಡ್ಶೀಟ್ ವಿತರಣೆ ಮಾಡಿದ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷ ಅಂಬರೀಶ್ ಗೌಡ. ನಿರಂತರ ನಿಮ್ಮ ಮುಂದೆ janasena karnataka tv.
ಜ್ಯೋತಿಯನ್ನ ಬೆಳಗೋದ್ರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ನಡೆಸಿಕೊಟ್ಟಂತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಉಪಾಧ್ಯಾಯರ ಜನ್ಮದಿನಾಚರಣೆ ಇದೆ. ಅಲ್ಲಿ ಮುಗಿಸ್ಕೊಂಡು ತುಂಬಾ ನಾಯಕರು, ಮಾಜಿ ಶಾಸಕರು, ನಮ್ಮ ಪಕ್ಷದ ಅಧ್ಯಕ್ಷರು, ಇನ್ನೂ ಪ್ರಮುಖ ನಾಯಕರೆಲ್ಲ ಇಲ್ಲಿ ಬರಲಿದ್ದಾರೆ. ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಯೋದಕ್ಕೆ ನೀವೆಲ್ಲ ಇದೇ ರೀತಿ ಸಹಕಾರ ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಗ್ರಾಮದ ಹಿರಿಯರು ಒಬ್ಬೊಬ್ಬರೇ ಹೆಸರು ಕರಿತೀವಿ, ಅವರು ವೇದಿಕೆ ಮೇಲೆ ಬರಬೇಕು. ಈ ಏನೋ ಒಂದು ಕಂಬಳಿ ಕೊಡುವ ವಿತರಣಾ ಕಾರ್ಯಕ್ರಮ ಎಲ್ಲರಿಗೂ ಸಿಗುತ್ತೆ. ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ಳಿ. ಫ್ಯಾಕ್ಟ್ರಿಯಲ್ಲಿ ಊಟ ಇದೆ, ದಯವಿಟ್ಟು ಎಲ್ಲ ಊಟ ಮಾಡಿ. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಸಹ ವಿಶೇಷವಾಗಿ ಊಟದ ವ್ಯವಸ್ಥೆ. ಚಿಕ್ಕಮನೆ ಕಂಪನಿಯವರು
ಕೊಡ್ರಣ.
ಕ್ಲೀನ್ ಆಗಿ ತಳ್ತಾನಪ್ಪ, ಇರೋದ್ರಾಗ ಗಾಳಿನೇ ಇಷ್ಟು ಸರಿಯಾಗಿ ಬರ್ತಾ ಇಲ್ಲ ಕಸ.
ಇವತ್ತಿನ ದಿವಸ ಏನು ಇವತ್ತು ಚಂದ್ರಾಪಟ್ಟಣ ಶಕ್ತಿ ಕೇಂದ್ರದ ದೊಡ್ಡ ಕುರುಬರಳ್ಳಿ ಗ್ರಾಮದಲ್ಲಿ ಇವತ್ತು ದೀನ್ ದಯಾಳ್ ಉಪಾಧ್ಯಾಯರ ಅಧ್ಯಕ್ಷತೆಯನ್ನು ಶಕ್ತಿ ಕೇಂದ್ರದ ಅಧ್ಯಕ್ಷ ಆದಂತ ಪ್ರಕಾಶ್ ಅವರೇ, ತಾಲೂಕಿನ ಮಂಡಲ ಅಧ್ಯಕ್ಷ ಅಂತ ಅಂಬರೀಶ್ ಗೌಡ್ರೆ, ಕರ್ನಾಟಕ ರಾಜ್ಯ ಮಾಜಿ ಶಾಸಕರಾದಂಥ ಚಂದ್ರಣ್ಣವರೇ, ಕರ್ನಾಟಕ ರಾಜ್ಯ ರೈತ ಮೋರ್ಚಾದ ಮಾಜಿ ಉಪಾಧ್ಯಕ್ಷರಾದಂಥ ನಾರಾಯಣ ಗೌಡ್ರೆ, ದೇವನಹಳ್ಳಿ ತಾಲೂಕಿನ ಆತ್ಮನಿರ್ಭರ ಭಾರತದ ಜಿಲ್ಲಾ ಸಂಚಾಲಕರು ಆತ್ಮೀಯರಾದಂಥ ಓಬ್ನಹಳ್ಳಿ ಮುನಿಯಪ್ಪನವರೇ, SC ಮೋರ್ಚಾದ ತಾಲೂಕಿನ ಅಧ್ಯಕ್ಷರಾದಂಥ ಕದ್ರಪ್ಪನವರೇ ಹಾಗೂ ಇನ್ನೊಬ್ಬ ಸಂಚಾಲಕರಾದಂಥ ದೇಸು ನಾಗರಾಜ್ ಅವರೇ ಹಾಗೂ ಅನೇಕ ಪಕ್ಷ JDS ಮತ್ತು ಬಿಜೆಪಿ ಎಲ್ಲ NDA ಅಭ್ಯರ್ಥಿಗಳೇ, ಮುಖಂಡರೇ, ಅಕ್ಕಂಗಿರೇ, ಅಂತಮ್ಮಂದ್ರೆ, ಇವತ್ತಿನ ದಿವಸ ದೀನ್ ದಯಾಳ್ ಉಪಾಧ್ಯಾಯರ ಬಗ್ಗೆನೇ ಮಾತಾಡೋದಂತ ನಮ್ಮ ರಾಜ್ಯ ಸರ್ಕಾರ ಪ್ರತಿಯೊಂದು ಪಂಚಾಯಿತಿಯಲ್ಲಿ ದೀನ್ ದಯಾಳ್ ಉಪಾಧ್ಯಾಯರು ಒಂದು 2 ಪೇಜ್ ಅಷ್ಟು ಅವ್ರ ಜೀವನ ಚರಿತ್ರೆಯನ್ನು ಹೇಳ್ಬೇಕು ಅಂತಲೇ ನಮ್ಗೆ ರಾಜ್ಯದಿಂದ ಆದೇಶ ಆಗಿದೆ. ಇವತ್ತು ನಾವು ಅವ್ರ ಬಗ್ಗೆನೇ ನಾವು ತುಲನೆ ಮಾಡ್ಬೇಕಾಗಿದೆ. ಇವತ್ತು ಸವಿಸ್ತಾರವಾಗಿ ಓಬ್ನಹಳ್ಳಿ ಮುನಿಯಪ್ಪನವರು ಅವರು
ಸೇವಾ ಪಾಕ್ಷಿಕ ಕಾರ್ಯಕ್ರಮ ನಮ್ಮದು ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬದಿಂದ ಸ್ಟಾರ್ಟ್ ಆಗಿ ಗಾಂಧಿ ಜಯಂತಿವರೆಗೂ ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. 25ನೇ ತಾರೀಕು ಇವತ್ತು ದೀನ್ ದಯಾಳ್ ಉಪಾಧ್ಯಾಯರ ಒಂದು ಏನು ಹುಟ್ಟಿದಬ್ಬ ಇತ್ತು, ಪ್ರತಿ ಬೂತಲ್ಲೂ ಕೂಡ ನಾವು ಮಾಡ್ತಾ ಇದ್ದೀವಿ, ಪ್ರತಿ ಪಂಚಾಯಿತಿಯಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಇವತ್ತು ಐಬಸಾಪುರ ಪಂಚಾಯಿತಿ ದೊಡ್ಡಕುರುಬರಳ್ಳಿ ಇವತ್ತು ವಿಶೇಷವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು, ಹೋಬಳಿ ಮತ್ತು ಪಂಚಾಯಿತಿ, ತಾಲೂಕಿನ ಎಲ್ಲ ಲೀಡರ್ಗಳು ಒಳಗೊಂಡು ಬೆಳಗ್ಗೆಯಿಂದ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಬೆಡ್ಶೀಟ್ ವಿತರಣೆ ಮಾಡಿದ್ದಾರೆ, ಪೆನ್ನು ಪೆನ್ಸಿಲ್ ನೋಟ್ಬುಕ್ಕನ್ನು ವಿತರಣೆ ಮಾಡಿದ್ದಾರೆ. ಇವತ್ತು ಹಾಗಾಗಿ ಸೇವಾ ಪಾಕ್ಷಿಕ ಕಾರ್ಯಕ್ರಮದ ಅಡಿಯಲ್ಲಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪರವಾಗಿ ಇವತ್ತು ದೀನ್ ದಯಾಳು ಉಪಾಧ್ಯಾಯರ ಹುಟ್ಟುಹಬ್ಬದ ಸಲುವಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಭಾಳ ಅಚ್ಚುಕಟ್ಟಾಗಿ ಬೆಳಗ್ಗೆಯಿಂದ ನಾವು ನೋಡ್ತಾ ಇದ್ದೀವಿ, ಭಾಳ ಸಡಗರದಿಂದ ಮಾಡ್ತಾ ಇದ್ದಾರೆ.
ಸ್ವಚ್ಛತಾ ಅಭಿಯಾನ ಯಾವ ರೀತಿ?
ಇವತ್ತು ಎಲ್ಲ ಮೋರಿಯ ಕ್ಲೀನ್ ಮಾಡೋದು, ದೇವಸ್ಥಾನ ಕ್ಲೀನ್ ಮಾಡೋದು, ಎಲ್ಲ ಬೆಳಗ್ಗೆಯಿಂದ ರಸ್ತೆಗಳ ಕ್ಲೀನ್ ಮಾಡೋದು, ಇವತ್ತು ಬೆಳಗ್ಗೆಯಿಂದ ಎಲ್ಲ ಸ್ವಚ್ಛತೆ ಅದೊಂದು ಆಂದೋಲನ ಮಾಡಬೇಕು. ನಾವೆಲ್ಲ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಭಾಳ ಆರೋಗ್ಯಕರವಾಗಿರ್ತೈತೆ ಅಂತೇಳಿ ಅದೊಂದು ಮೆಸೇಜ್ ಕೊಟ್ಟು ಎಲ್ಲರೂ ಒಳಗೊಂಡು ಗ್ರಾಮಸ್ಥರ ಎಲ್ಲರ ಮುಖಾಂತರ ಇವತ್ತು ಹಿರಿಯರು ಮತ್ತು ನಮ್ಮ ಪಂಚಾಯತಿ ಮೆಂಬರ್ಗಳು, ಹಾಲಿನ ಡೈರಿನ ಮೆಂಬರ್ಗಳು, ಉಪಾಧ್ಯಕ್ಷರುಗಳು ಎಲ್ಲರೂ ಸೇರಿಕೊಂಡು ಇವತ್ತು ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಬೆಳಗ್ಗೆಯಿಂದ ನಡೆದಿದೆ.
ನಿರಂತರ ನಿಮ್ಮ ಮುಂದೆ Janasena Karnataka TV.